ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ನೆಂಚ್ಕೊಳ್ಳೋಕ್ಕೂ ಬರುತ್ತೆ ಮತ್ತು ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಹಸಿಮೆಣ್ಸಿಕಾಯಿ ಹಾಕಿಬಿಟ್ಟು ಮಾಡೋದು, ಒಂದು ಸ್ವಲ್ಪ ಖಾರ ಮಾಡಬೇಕು, ಚೆನ್ನಾಗಿರುತ್ತೆ ನೋಡಿರಿ. ಈಗ ಫಸ್ಟು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿನ ಹುರ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಮತ್ತು ರೊಟ್ಟಿಗೂ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿಗೆ, ಚಪಾತಿಗೂ ಚೆನ್ನಾಗಿರುತ್ತೆ, ಸೈಡ್ಸ್ಗೂ ಚೆನ್ನಾಗಿರುತ್ತೆ. ಫಸ್ಟು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಸ್ವಲ್ಪ ಅದು ಪಟ ಪಟ ಅನ್ಬೇಕು ಮೆಣಸಿನ್ಕಾಯಿ. ಸ್ವಲ್ಪ ಆಗಲಿ, ಫ್ರೈ ಆಗಲಿ. ಈಗ ಆಗಿದ್ದಾವೆ ನೋಡಿರಿ, ತಕ್ಕೊಳ್ತೀನಿ ಮೆಣಸಿನ್ಕಾಯಿನ. ಆ ಥರ ಆಗಬೇಕು, ಫ್ರೈ ಆಗಬೇಕು. ಈಗ ಬದನೆಕಾಯಿ ತೊಳ್ಕೊಂಡು ಹಚ್ಚಿ ನೀರಲ್ಲೇ ಹಾಕ್ಬೇಕು ನೋಡಿರಿ, ಇಲ್ಲಾಂದರೆ ಕಪ್ಪಾಗಿಬಿಡ್ತವೆ. ಈಗ ಬದನೆಕಾಯಿ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಬದನೆಕಾಯಿನ. ಒಂದು ನಾಲ್ಕು ಬದನೆಕಾಯಿ ಇದ್ದರೆ ಸಾಕು, ಚಟ್ನಿ ರೆಡಿ ಆಗಿಬಿಡುತ್ತೆ. ಬೇಗನೆ ಆಗುತ್ತೆ, ಐದೇ ನಿಮಿಷದಲ್ಲಿ ಆಗುತ್ತೆ ಚಟ್ನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಬೇಕು ಇದನ್ನು. ಇದು ನೋಡಿರಿ, ಒಂದು ಪಾತ್ರೆ ಮುಚ್ಚಿಬಿಟ್ರೆ ಬೇಗನೆ ಅವು ಫ್ರೈ ಆಗ್ತವೆ ಬದನೆಕಾಯಿ. ಶುಗರ್ನವ್ರಿಗೆಲ್ಲ ಒಳ್ಳೆಯದಲ್ವ, ಶುಗರ್ನವ್ರಿಗೆ ಬದನೆಕಾಯಿ ತಿನ್ಬೋದಂತೆ. ಅದಕ್ಕೋಸ್ಕರ ಚಟ್ನಿ ಪಲ್ಯ ಎಲ್ಲ ಮಾಡಿಕೊಡ್ಬೋದು. ಈ ಥರ ಚಟ್ನಿ ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಖಾರ ಜಾಸ್ತಿ ಹಾಕ್ಬೇಕು, ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ. ನೋಡಿರಿ, ಈ ಥರ ಸ್ವಲ್ಪ ಕೆಂಪಾಗ್ತಾವಲ್ಲ, ಈ ಥರ ಹುರ್ಕೊಂಡ್ರೆ ಸಾಕು. ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಹುರ್ಕೊಳ್ಳೋಣ ಕರಿಬೇವಿನ ಸೊಪ್ಪು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡೋಣ ಕರಿಬೇವು ಬದನೆಕಾಯಿನ.
ಆದಷ್ಟು ಏನೇ ಹುರ್ಕೊಂಡ್ರು ಕಬ್ಬಿಣದ ಬಾಣಲಿಯಲ್ಲಿ ಹುರ್ಕೋಬೇಕು, ಚೆನ್ನಾಗಿರುತ್ತೆ. ಈ ನಾನ್ ಸ್ಟಿಕ್ ಎಲ್ಲ ಚೆನ್ನಾಗಿರಲ್ಲ. ಇದು ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಬೆಳ್ಳುಳ್ಳಿ ಗಡ್ಡೆ ಸುಲ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿನೂ ಮಿಕ್ಸ್ ಮಾಡೋಣ ಹುರಿದಿರೋದು. ನೋಡಿರಿ, ಈಗ ಬೆಂದಿದ್ದಾವೆ ನೋಡಿರಿ. ಈ ಥರ ನೋ ಈ ಥರ ನೋಡಿದರೆ ಬೆಂದಿರ್ತವೆ ನೋಡಿರಿ, ಒಳಗಡೆ ಎಲ್ಲ ಮೆತ್ತಗಿರ್ತವೆ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು, ಬದನೆಕಾಯಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಮಿಕ್ಸಿ ರೆಡಿ ಆಯ್ತು ನೋಡಿರಿ. ಚಟ್ನಿ ನಯಸ್ಸಾಗಿ ಹಾಕ್ಬಾರ್ದು, ಸ್ವಲ್ಪ ದರ್ಗ ದರ್ಗ ಇರಬೇಕು. ಹಂಗಿದ್ರೆ ಚಟ್ನಿ ಚೆನ್ನಾಗಿರುತ್ತೆ ನೋಡಿರಿ. ರೆಡಿ ಆಯ್ತು ಚಟ್ನಿ, ತುಂಬ ಚೆನ್ನಾಗಿದೆ ನೋಡಿರಿ. ಐದು ನಿಮಿಷದಲ್ಲಿ ಮಾಡ್ಬೋದು. ಸ್ವಲ್ಪ ದರ್ಗ ದರ್ಗ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ. Okay, thank you friends.